ತುಂಬ ಕಠಿಣವಾದ ವಿಚಾರ ಬಂತು ಇದು. ನನ್ನ ಹತ್ರ ಆಗ್ತಾನೆ ದುಡ್ಡಿಲ್ಲ. ಕಾಲ ಅಲ್ಲಿ ಸ್ಕೂಲಲ್ಲಿ ಅಲ್ಲಿ ಅಡ್ವಾನ್ಸ್ ಕೊಟ್ಟಿದ್ವಿ, ಅಲ್ಲಿ ತುಂಬ ದೊಡ್ಡ ಮೊತ್ತವನ್ನು ಅಡ್ವಾನ್ಸ್ ಕೊಟ್ಟಿದ್ವಿ, ಇರಲಿಲ್ಲ. ಬಟ್ ಹೀಗೆ ಇದ್ರೆ ಎಷ್ಟು ದಿವಸ ಅಂತೇಳಿ ನಾವು ಇದನ್ನು ಮಾಡೋದು. ಕೊರೋನಾ ಬಂತು. ಕೊರೋನಾ ಟೈಮಲ್ಲಿ ಏನಾಯ್ತು ಅಂದರೆ ಆಕಸ್ಮಿಕವಾಗಿ ಏನಾದರೂ ಸತ್ತರೆ, ಸೊ ಕೊರೋನಾದಲ್ಲಿ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದಂತ ಯೋಚನೆ. ನಮ್ಮ ಶ್ರೀಮತಿಯವ್ರದ್ದು ಸ್ವಲ್ಪ ಬಂಗಾರ ಇತ್ತು, ಅದನ್ನು ಸೇಲ್ ಮಾಡಿ ಅಟ್ಲೀಸ್ಟು ಒಂದು ಸ್ಕೂಲ್ಗೆ ಅಂತ ಜಮೀನು ತೊಗೊಳೋಣ, ನಾವು ಸತ್ತರೆ ಅದು ಸರ್ಕಾರಕ್ಕಾದರೂ ಅನುಕೂಲ ಆಗಲಿ, ನನ್ನ ದೇಶಕ್ಕೋಸ್ಕರ ಏನಾದರೂ ಕೊಟ್ಟಂಗೆ ಆಗುತ್ತೆ ಅಂತೇಳಿ ಆ ಆ ಜಮೀ ಆ ಬಂಗಾರ ಮಾರಿದ ದುಡ್ಡು ಮತ್ತು ನನ್ನ ಸ್ವಲ್ಪ ಎಲ್ಲ ಚೀಟಿ ಅದು ಇದು ಹಾಕ್ಕೊಂಡು ಒಂದು ಇದನ್ನು ಮಾಡಿದ್ವಿ. ಅದನ್ನು ನಾನು ಮನೆಯಲ್ಲೆಲ್ಲ ಕೂತ್ಕೊಂಡು ಹೇಳಿದ್ವಿ, ಇದನ್ನು ಬರೆದು ಬಿಟ್ಟರೆ ಕೊರೋನಾದ ಇನ್ ಕೇಸ್ ಏನಾದರೂ ಕೊರೋನಾದಲ್ಲಿ ಅವಘಡಗಳಾದರೆ ಈ ಜಾಗ ಸರ್ಕಾರಕ್ಕೆ ಹೋಗಲಿ ಅಂತೇಳಿ ನಾವು ನಮ್ಮ ಮನೆಯಲ್ಲಿ ಸಭೆ ಮಾಡಿ ತೀರ್ಮಾನಕ್ಕೆ ಮಾಡ್ಕೊಂಡಿದ್ವಿ. ಹಂಗಾಗಿ ಇದನ್ನು ಆ ರೀತಿ ತೊಗೊಂಡಿದ್ದು ನಾವು. ಅಂದರೆ ಏನು ಮಾಡಿದ್ರು ದೇಶಕ್ಕೋಸ್ಕರನೇ ಮಾಡಬೇಕು ನಾನು. ಅದೇ ಈಗ ಅಲ್ಲಿ ನಾವು ಈಗೇನು ನೋಡಿದ್ವಿ, ಅದು ಬಾಡಿಗೆ ಬಿಲ್ಡಿಂಗಲ್ಲಿ ಸದ್ಯಕ್ಕೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅದಾದಮೇಲೆ ಬಾಡಿಗೆ ಬಿಲ್ಡಿಂಗಲ್ಲಿ ಕಂಫರ್ಟಬಲ್ ಇರೋದಿಲ್ಲ, ಜೊತೆಗೆ ಸರ್ಕಾರ ಕೇಳ್ತಕ್ಕಂಥ ನಿಯಮಾವಳಿಗಳು ಅಲ್ಲಿ ನಾವು ಫಿಲ್ಫಿಲ್ ಮಾಡೋಕ್ಕಾಗಲಿಲ್ಲ. ಲ್ಯಾಂಡ್ ಕನ್ವರ್ಜೇಷನ್ ಇತ್ತೀಚೆಗೆ ಸರ್ಕಾರ ಒಂದು ಶಾಲೆ ನಡೆಸ್ಬೇಕಾದ್ರೆ ತುಂಬ ನಿಯಮಗಳನ್ನ ಅಡಾಪ್ಟ್ ಮಾಡಿದೆ. ಅವನ್ನ ಅಲ್ಲಿಂದ ನಾವು ಫುಲ್ಫಿಲ್ ಮಾಡೋಕ್ಕಾಗದ ಕಾರಣಕ್ಕೋಸ್ಕರ ನಾನೇನು ಮಾಡಿದೆ, ಈ ಜಮೀನನ್ನು ಕೊಂಡ್ಕೊಂಡಿದ್ದಾಯಿತು. ಕೊಂಡ್ಕೋಬೇಕಾದ್ರೆ ನಾವೆಲ್ಲ ತುಂಬ ಜೀರೋಯಿಂದ ಬಂದರಂತ ಇನ್ನು ನೋಡಿದ್ರಿ, ಕೇಳಿದ್ರಲ್ಲ, ತುಂಬ ಕಷ್ಟ ಇತ್ತು. ಆದರೂ ಕಷ್ಟದಲ್ಲಿ ತುಂಬ ಕಷ್ಟ ಬಿದ್ದು ಇದೊಂದು ಜಮೀನನ್ನು ನಾವು ತೊಗೊಂಡ್ವಿ. ತೊಗೊಂಡಿದ್ದಾದಮೇಲೆ ಈಗ ಸರ್ಕಾರದ ನಿಯಮದಂತೆ ಎಲ್ಲ ದಾಖಲಾತಿಗಳನ್ನ ನಾವು ತಯಾರು ಮಾಡ್ಕೊಂಡಿದ್ದೀವಿ. ಸೊ ಈಗ ಹಾಗೆ ನೀವು ಹಾಗೆ ಅಲ್ಲಿದ್ದಾಗ ಇನ್ನೊಬ್ಬರು ಫೈರ್ ಸೇಫ್ಟಿಯವ್ರು ಬಂದಿದ್ದರು. ಭಾಳ ಭಾಳ ಅತಿ ಮುಖ್ಯವಾದ ಕಠಿಣವಾದ ನಿಯಮ ಅದು ಆಗಲೇಬೇಕು ಶಾಲೆಗೆ. ಫೈರ್ ಸೇಫ್ಟಿ ಇರ್ಬೋದು ಅಥವಾ ಬಿಲ್ಡಿಂಗ್ ಸ್ಟೆಬಿಲಿಟಿ ಇರ್ಬೋದು, ಇವೆಲ್ಲನ. ಸೊ ಇವೆರಡು ಆದರೆ ಎಲ್ಲ ಆದಂಗಾಗುತ್ತೆ. ಆಮೇಲೆ ನಾನು ಸರ್ಕಾರಕ್ಕೆ ಅರ್ಜಿ ಹಾಕ್ಕೊಂಡು, ಸೊ ಅಲ್ಲೇದು ಶಾಲೆ ನಡೀತಲೇ ಇರ್ತತೆ. ಅಲ್ಲಿ ಶಾಲೆ ಇನ್ನೊಂದು, ಯಾಕಂದರೆ ಅಲ್ಲಿ ಪೇರೆಂಟ್ಸು ಒತ್ತಾಯದ ಮೇರೆಗೆ ನಿಮ್ಮ ಶಾಲೆಯಲ್ಲಿ ಇರಲೇಬೇಕು ಸರ್ ಅಂತ ಅಂದಾಗ, ಸೊ ಆ ಬಿಲ್ಡಿಂಗು ಮಾಲೀಕರನ್ನ ಕೇಳ್ಕೊಂಡ್ವಿ. ಆಯಿತು ಸರ್, ಇನ್ನೊಂದು ಎರಡು ಮೂರು ವರ್ಷ ನೀವು ಇರ್ರಿ ಸರ್, ನಮ್ಮ ಕಡೆಯಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ಹೇಳಿದ್ದಾರೆ. ಬಟ್ ಈ ಭಾಗದಿಂದ ನಮಗೆ ಸುಮಾರು ಒಂದು ನೂರಿಪ್ಪತ್ತು ಮಕ್ಕಳು ಈಗ ಆಲ್ರೆಡಿ ಬರ್ತಾ ಇದ್ದಾವೆ. ಸೊ ಆ ನೂರಿಪ್ಪತ್ತು ಮಕ್ಕಳಿಗೋಸ್ಕರನೇ ನಾನು ಇಷ್ಟೆಲ್ಲ ಕಷ್ಟ ಬಿದ್ದು ಈ ಒಂದು ಬಿಲ್ಡಿಂಗನ್ನು ಮಾಡ್ಕೊತಾ ಇದ್ದೀನಿ. ಸರ್ಕಾರದ ನಿಯಮಾವಳಿ ಪ್ರಕಾರನೇ ಮಾಡ್ತಾ ಇದ್ದೀನಿ. ನನಗೆ ಭರವಸೆ ಇದೆ ಸಿಗುತ್ತೆ ಅಂತ. ಇದು ನನ್ನ ಕನಸಿನ ಕೂಸು ಇರ್ಬೋದು ಅಥವಾ ಒಂಗಿರಣ ಅಂತಲೇ ಹೇಳ್ಬೋದು. ನಾನು ಚಿಕ್ಕಂದಿನಿಂದಲೂ ನಾನು ಅವತ್ತೇ ಹೊಟ್ಟೆಗೆ ಇಟ್ಟಿಲ್ದಾಗಲೇ ಇಷ್ಟು ದೊಡ್ಡ ಕನಸನ್ನು ಕಂಡಿದ್ದೆ. ಬಟ್ ನನ್ನ ಆತ್ಮೀಯ ಸ್ನೇಹಿತರು ಚಿದಾನಂದ್ ಸರ್ ಅವರೆಲ್ಲನ, ಇವರೆಲ್ಲ ನನ್ನ ಇನ್ಸ್ಪಿರೇಟರು. ಅವರು ನನ್ನ ಕ್ಲಾಸ್ಮೇಟ್ ಕೂಡ. ಆದರೂ ಅವ್ರ ಶಾಲೆ ಅವ್ರದ್ದೆಲ್ಲ ನೋಡಿದ ಮೇಲೆ ಸರ್ದು ನಾವು ಸಮೇತ ಒಂದು ಚಿಕ್ಕದಾಗಿ ಮಾಡೋಣ ಅಂತ ಮಾಡಿದ್ವಿ. ಬಟ್ ನನ್ನ ಮೇಯ್ನ್ ಉದ್ದೇಶ ಬಂದು ಇದು ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ತೀನಿ ಅನ್ನೋದಕ್ಕೆ ನಮ್ಮ ಮಕ್ಕಳ ಜಿ ಕೆ ನೋಡಿದ್ರಲ್ಲ, ಸೊ ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡ್ತೀನಿ.
ಹೌದು.
ನನ್ನ ಉದ್ದೇಶ ಬಂದು ಅಟ್ಲೀಸ್ಟ್ ಒಂದು ಇಪ್ಪತ್ತು ಮಕ್ಕಳನ್ನ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗ್ಬೇಕು ಒಂದು. ಆಮೇಲೆ ಇಲ್ಲಿ ಬಂದಾಗ ನಾನು ಫ್ರೀಯಾಗಿ ಸೊ ಯುವಕರಿಗೆ ಏನಾದರೂ ಒಂದು ಸಂದೇಶನ ಪ್ರತಿ ವಾರ ಕೊಡಬೇಕನ್ನೋದು. ಆಮೇಲೆ ನಾನು ದೇಶಕ್ಕೋಸ್ಕರ ಎಷ್ಟು ಜನ ನಾನು ಯೂತ್ಸ್ನ ಸಮರ್ಪಣೆ ಮಾಡಬೇಕಂತ ನನ್ನ ಮನಸ್ಸಲ್ಲಿದೆ, ಅದನ್ನು ಮಾಡೇ ಮಾಡ್ತೀನಿ ಅಂತ ನನ್ನ ಒಂದು ದೊಡ್ಡ ಕನಸು, ಅದು ಈಡೇರಿಸ್ಕೊತೀನಿ.
ಸರ್, ಇದು ಎಲ್ಲ ಶಾಲಾ ಕಟ್ಟಡ ಕಾಮಗಾರಿ ಮುಗಿಯೋಕ್ಕೆ ಎಷ್ಟು ದಿನಗಳು ಬೇಕಾಗುತ್ತೆ? ಇನ್ನೂ ಎಷ್ಟು ವರ್ಷ?
ಸೊ ಇದು ನಿರಂತರವಾಗಿದ್ದೇ ಇರುತ್ತೆ, ಆ, ಯಾಕಂದರೆ ಒಂದಾದ್ಮೇಲೆ ಒಂದು ಹೋಗ್ತಲೇ ಇರುತ್ತೆ. ಸದ್ಯಕ್ಕೆ ನನಗೆ ಈ ಇನ್ಫ್ರಾಸ್ಟ್ರಕ್ಚರ್ನ ರೆಡಿ ಮಾಡ್ಕೊಳಕ್ಕೆ ಇನ್ನೂ ಒಂದು ತ್ರೀ ಮಂತ್ಸ್ ಬೇಕು. ಬಟ್ ಸದ್ಯಕ್ಕೆ ಈಗ ನನಗೆ ಅರ್ಜಿ ಹಾಕೋದಕ್ಕೆ ಎಲಿಜಿಬಲ್ ಇದ್ದೀನಿ ನಾನೀಗ. ಆ, ಅರ್ಜಿ ಹಾಕೋಣಕ್ಕೆ ಎಲಿಜಿಬಲ್ ಇದ್ದೀನಿ.